ನಮಸ್ಕಾರ ವೀಕ್ಷಕರೇ. ಉತ್ತರ ಪ್ರದೇಶದ ಬಿಜ್ನೋರ್ನ Madarasa ಮೇಲೆ ನಡೆದಂತಹ ದಾಳಿಯಲ್ಲಿ ಶಸ್ತ್ರಾಸ್ತ್ರಗಳ ಸಂಗ್ರಹ ಪತ್ತೆ, 6 ಧರ್ಮಗುರುಗಳನ್ನ ಬಂಧಿಸಲಾಗಿದೆ. ಕಾಳಜಿಯ ಅಂಶವೆಂದ್ರೆ LMG machine gun ಲಭ್ಯತೆ ಇಲ್ಲಿದ್ದು, ಒಂದು ನಿಮಿಷದಲ್ಲಿ 8,000 ಸುತ್ತು ಗುಂಡು ಹಾರಿಸುವ ಸಾಮರ್ಥ್ಯದ ಮಷಿನ್ ಗನ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ಜನರ ತಯಾರಿಯನ್ನ ಅರ್ಥ ಮಾಡಿಕೊಳ್ಳಿ ಹಿಂದೂಗಳೇ, ಎದ್ದೇಳಿ, ಅವರು ನಿಮ್ಮ ಭವಿಷ್ಯವನ್ನ ನಿರ್ಧರಿಸಿದ್ದಾರೆ. ಮೋದಿ ಹೋರಾಡಲು ತಡವಾಗಿದೆ. ಈ ಸತ್ಯವನ್ನ ಪ್ರತಿಯೊಬ್ಬ ಹಿಂದೂ ಸಹೋದರರಿಗೆ ಹಂಚಿಕೊಳ್ಳಿ ಎಂಬ ಬರಹವೊಂದು ಸುಮಾರು 7 ಫೋಟೋಗಳೊಂದಿಗೆ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಹೀಗೆ ವ್ಯಾಪಕವಾಗಿ ವೈರಲ್ ಆಗ್ತಿರುವಂತಹ ಹಲವು ಫೋಟೋಗಳನ್ನ ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ Kannada Fact Check ತಂಡ ಪರಿಶೀಲನೆಯನ್ನು ನಡೆಸಿದಾಗ ಇದೇ ರೀತಿಯ ಹಲವು ಫೋಟೋಗಳು ವಿವಿಧ ರಾಜ್ಯಗಳಲ್ಲಿ ವಿವಿಧ ಘಟನೆಗಳೊಂದಿಗೆ ಹಂಚಿಕೊಂಡಿರುವುದು ಪತ್ತೆಯಾಗಿದೆ. ಇನ್ನು ಹೆಚ್ಚು ಹುಡುಕಿದಾಗ ವೈರಲ್ ಫೋಟೋಗಳು ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಿಸಿದ್ದಾಗಿದೆ ಎಂಬುದು ತಿಳಿದು ಬಂದಿದೆ. ಫೋಟೋ 1, ಸೋಫಾ ಸೆಟ್ ನ ಮೇಲೆ ಮಷಿನ್ ಗನ್ ಇರುವ ಚಿತ್ರಗಳು. ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಈ ಚಿತ್ರವನ್ನ ಹುಡುಕಿದಾಗ ಟಂಬ್ಲರ್ ವೆಬ್ಸೈಟ್ ನಲ್ಲಿ ಇದೇ ರೀತಿಯ ಫೋಟೋ ಕಂಡು ಬಂದಿದೆ. ಈ ಫೋಟೋವನ್ನ 3 ಮಾರ್ಚ್ 2019 ಪ್ರಕಟಿಸಲಾಗಿದೆ. ಇದೇ ಫೋಟೋ ಕೆನಡಾ ಮೂಲದ ಇ ಕಾಮರ್ಸ್ ವೆಬ್ಸೈಟ್ ಕ್ಯಾನ್ಸಲ್ ಆಲ್ ನಲ್ಲಿ ಪ್ರಾತಿನಿಧಿಕ ಚಿತ್ರವಾಗಿ ಕಂಡುಬಂದಿದೆ. ಈ ಫೋಟೋವನ್ನ ಸುಳ್ಳು ಹೇಳಿಕೆಯೊಂದಿಗೆ ಹಂಚಿಕೊಳ್ಳಲಾಗುತ್ತಿದೆ ಎಂಬುದು ಸಾಬೀತಾಗಿದೆ. ಫೋಟೋ 2, ಮುಸ್ಲಿಂ ಧರ್ಮಗುರುಗಳ ಬಂಧನ. ಈ ಫೋಟೋದಲ್ಲಿ ಕೆಲ ಮುಸ್ಲಿಂ ಧರ್ಮಗುರುಗಳನ್ನ ಬಂಧಿಸಿರುವುದು ನಿಜ. ಆದರೆ ಈ ಪ್ರಕರಣದ ಕುರಿತು ವೈರಲ್ ಫೋಟೋವನ್ನ ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಪರಿಶೀಲನೆ ನಡೆಸಿದಾಗ ಉತ್ತರ ಪ್ರದೇಶದ ಶಾಮ್ಲಿ ಪೊಲೀಸರ ಟ್ವೀಟ್ ಕಂಡುಬಂದಿದೆ. ಆ ಟ್ವೀಟ್ ಪ್ರಕಾರ Madarasa ದಾಳಿ ವೇಳೆ ನಕಲಿ ದಾಖಲೆಗಳು ಮತ್ತು ವಿದೇಶಿ ಕರೆನ್ಸಿ ಹಾಗೂ ಮೊಬೈಲ್ ಫೋನ್ಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಹಲವರನ್ನ ವಿಚಾರಣೆ ನಡೆಸಲಾಗಿದೆ ಎಂಬ ಮಾಹಿತಿ ಲಭ್ಯ ಆಗಿದೆ. ಇನ್ನು ಈ ಘಟನೆ ಜುಲೈ 2019ರಲ್ಲಿ ನಡೆದಿದೆ. ಫೋಟೋ 3, ಮಾರಕಾಸ್ತ್ರಗಳ ವಶ. ಫೋಟೋ 4, ಮಾರಕಾಸ್ತ್ರಗಳ ಜೊತೆ ಆರೋಪಿಗಳ ಬಂಧನ. ಫೋಟೋ 3 ಮತ್ತು 4 ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಪರಿಶೀಲನೆ ನಡೆಸಿದಾಗ 5 ಮಾರ್ಚ್ 2016ರಂದು ಗುಜರಾತ್ ಹೆಡ್ಲೈನ್ ಎಂಬ ಸುದ್ದಿ ವೆಬ್ಸೈಟ್ ಮಾಡಿದ ಟ್ವೀಟ್ ಒಂದು ಪತ್ತೆಯಾಗಿದೆ. ಅದರಲ್ಲಿ ಇದೇ ರೀತಿಯ ಫೋಟೋ ಕಂಡುಬಂದಿದೆ. ರಾಜ್ಕೋಟ್ ಪೊಲೀಸರು ಕುಚಿಯಾದ್ನಲ್ಲಿರುವ ಇಂಡಿಯಾ ಪ್ಯಾಲೇಸ್ ಹೋಟೆಲ್ ಮೇಲೆ ದಾಳಿ ನಡೆಸಿದಾಗ ಮಾರಕಾಸ್ತ್ರಗಳ ದಾಸ್ತಾನು ವಶಪಡಿಸಿಕೊಂಡಿದ್ದಾರೆ ಎಂದು ಈ ಲೇಖನ ವರದಿಯನ್ನು ಮಾಡಿದೆ. The times of India ಲೇಖನದ ಪ್ರಕಾರ ರಾಜ್ಕೋಟ್ ಪೊಲೀಸರು ಈ ದಾಳಿಯಲ್ಲಿ ಕತ್ತಿಗಳು ಮತ್ತು ಚಾಕುಗಳು ಸೇರಿದಂತೆ 257 ಮಾರಕ ಆಯುಧಗಳನ್ನ ವಶಪಡಿಸಿಕೊಂಡಿದ್ದಾರೆ ಮತ್ತು 4 ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಹೀಗೆ ಹಲವು ಫೋಟೋಗಳು ವಿವಿಧ ಪ್ರಕರಣಗಳಿಗೆ ಸಂಬಂಧಿಸಿದಾಗಿದ್ದು, ಸಾಕಷ್ಟು ಮಂದಿ ಈ ಫೋಟೋಗಳನ್ನ ಬಳಸಿಕೊಂಡು ಮದ್ರಾಸದ ಮೇಲೆ ದಾಳಿ ನಡೆದಿದೆ, ಅಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು, ಗನ್ಗಳು ಸಿಕ್ಕಿವೆ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸೋದ್ರ ಜೊತೆಗೆ ಮುಸ್ಲಿಂ ಸಮುದಾಯದ ಮೇಲೆ ದ್ವೇಷವನ್ನ ಹುಟ್ಟಿಸುವ ಸಲುವಾಗಿ ಈ ರೀತಿಯ ಸುಳ್ಳು ಪೋಸ್ಟ್ಗಳನ್ನ ಹಂಚಿಕೊಳ್ಳುತ್ತಿದ್ದಾರೆ ಎಂಬುದು ಸಾಬೀತಾಗಿದೆ. ಹಾಗಾಗಿ ಇಂತಹ ಸುದ್ದಿಗಳನ್ನ ನಂಬುವ ಮೊದಲು ಎಚ್ಚರವನ್ನ ವಹಿಸಿ.